ಇದೇ ನಿಮ್ಮ ಚಿಕ್ಕಬಳ್ಳಾಪುರದಲ್ಲಿ ಸದ್ಗುರು ವಾಸುದೇವ್ ರವರಿಂದ ಮಹಾಶಿವರಾತ್ರಿ ಪ್ರಯುಕ್ತ ಈಶಾ ಫೌಂಡೇಶನ್ ರವರ ಸಹಯೋಗದಲ್ಲಿ ಮಾರ್ಚ್ 8ರಂದು ಸಂಸ್ಕೃತಿ ಶಕ್ತಿ ಸಾರುವ ಶಕ್ತಿ ಕೇಂದ್ರವಾಗಲಿದೆ. ಸಂಗೀತ, ನೃತ್ಯ, ಧ್ಯಾನಗಳ ಮೂಲಕ ವಿಶೇಷ ಶಿವನ ಶಿವರಾತ್ರಿಯಾಗಿದ್ದು, ಭಕ್ತಾದಿಗಳು ವಿಶೇಷ ದಿನವನ್ನ ಕಳೆಯುವ ಮತ್ತು ನೇರ ಪ್ರಸಾರದಲ್ಲಿ ನೋಡುವ ಭಾಗ್ಯ ನಿಮ್ಮದಾಗಿದೆ.
2024ರ ಮಹಾಶಿವರಾತ್ರಿಗೆ ಸ್ವಾಗತ. ಇದು ಸಂಗೀತ, ನೃತ್ಯ, ಧ್ಯಾನ ಮತ್ತು ಉತ್ಸವಗಳಿಂದ ಕೂಡಿದ ರಾತ್ರಿಯಾಗಲಿದೆ. ಈ ಪವಿತ್ರ ರಾತ್ರಿಯಂದು ನೀವು ಎಚ್ಚರದಿಂದಿದ್ದು ಅರಿವನ್ನು ಕಾಪಾಡಿಕೊಂಡರೆ ಅದು ನಿಮ್ಮ ಜೀವನದಲ್ಲಿ ಅಪಾರ ಒಳಿತನ್ನು ತರುತ್ತದೆ.